ಸ್ನೇಹಿತರೆ ನಮಸ್ಕಾರ. ವಿಶ್ವದ ಶ್ರೀಮಂತ ಕ್ರಿಕೆಟ್ ಲೀಗ್ನಲ್ಲಿ ಇಂಡಿಯನ್ ಪ್ರೀಮಿಯರ್ ಲೀಗ್ ತನ್ನ ಹದಿನೇಳನೇ ಋತುವನ್ನು ಮುಕ್ತಾಯಗೊಳಿಸಿದೆ. ಹದಿನೇಳನೇ ಸೀಸನ್ ಅಂತ್ಯಕ್ಕೆ ಐಪಿಎಲ್ನ ಮೌಲ್ಯ ಹದಿನಾರು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿಗಳಾಗಿವೆ. ಇದು ಕಳೆದ ವರ್ಷ ಹದಿನೈದು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ಇದ್ದ ಮೌಲ್ಯವು ಈ ವರ್ಷ ಶೇಕಡ ಆರು ಪಾಯಿಂಟ್ ಐದರಷ್ಟು ಹೆಚ್ಚಾಗಿದೆ ಎಂದು ಸ್ವತಂತ್ರ ಜಾಗತಿಕ ಹೂಡಿಕೆ ಬ್ಯಾಂಕ್ ಹೌಲಿಹಾನ್ ಲೋಕಿ ತಿಳಿಸಿದೆ. ಸ್ನೇಹಿತರೆ, ಇನ್ನು ಸ್ವತಂತ್ರ ಜಾಗತಿಕ ಹೂಡಿಕೆ ಬ್ಯಾಂಕ್ ಹೌಲಿಯಾನ್ ಲೋಕಿ ತಂಡಗಳ ಬ್ರ್ಯಾಂಡ್ ಮೌಲ್ಯವನ್ನು ಸಹ ಬಿಡುಗಡೆ ಮಾಡಿದೆ. ಕಳೆದ ಕೆಲವು ಸೀಸನ್ಗಳಲ್ಲಿ ಮುಂಬೈ ಇಂಡಿಯನ್ಸ್ ತಂಡವು ಐಪಿಎಲ್ನಲ್ಲಿ ಕಳಪೆ ಪ್ರದರ್ಶನವನ್ನು ನೀಡುತ್ತಿದೆ. ಈ ವರ್ಷ ತನ್ನ ಹೀನಾಯ ಪ್ರದರ್ಶನದಿಂದಾಗಿ ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಋತುವಿನ ಆರಂಭಕ್ಕೂ ಮುನ್ನ ಅತ್ಯಧಿಕ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದ್ದ ಮುಂಬೈ ಫ್ರಾಂಚೈಸಿ ಇದೀಗ ನಾಲ್ಕನೇ ಸ್ಥಾನಕ್ಕೆ ಕುಸಿದಿದೆ. ಏಕೆಂದರೆ ಈ ಋತುವಿನಲ್ಲಿ ಹದಿನಾಲ್ಕು ಪಂದ್ಯಗಳಲ್ಲಿ ನಾಲ್ಕರಲ್ಲಿ ಮಾತ್ರ ಗೆದ್ದು ಪಾಯಿಂಟ್ಸ್ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಜೊತೆಗೆ ರೋಹಿತ್ ಶರ್ಮಾ ಅವರನ್ನು ನಾಯಕ ಸ್ಥಾನದಿಂದ ತೆಗೆದುಹಾಕಿ ಹಾರ್ದಿಕ್ ಪಾಂಡ್ಯ ಅವರನ್ನು ನಾಯಕರನ್ನಾಗಿ ನೇಮಿಸಿರುವುದು ಕೂಡ ತಂಡದ ಬ್ರ್ಯಾಂಡ್ ಮೌಲ್ಯದ ಮೇಲೆ ಪ್ರಭಾವವನ್ನು ಬೀರಿದೆ. ಸ್ನೇಹಿತರೆ, ಇನ್ನು ಹೌಲಿಖಾನ್ ಲೋಕಿ ಘೋಷಿಸಿದ ಐಪಿಎಲ್ ತಂಡಗಳ ಬ್ರ್ಯಾಂಡ್ ಮೌಲ್ಯಗಳ ಪ್ರಕಾರ ಐದು ಬಾರಿಯ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಐಪಿಎಲ್ನ ಅತ್ಯಧಿಕ ಬ್ರ್ಯಾಂಡ್ ಮೌಲ್ಯ ಹೊಂದಿರುವ ತಂಡವಾಗಿದೆ. ಸಿಎಸ್ಕೆ ಈ ವರ್ಷ ಶೇಕಡ ಒಂಬತ್ತು ಬೆಳವಣಿಗೆಯೊಂದಿಗೆ ಎರಡ್ನೂರ ಮೂವತ್ತು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿರುವ ತಂಡವಾಗಿದೆ. ಅಂದರೆ ತಂಡದ ಮೌಲ್ಯ ಸುಮಾರು ಒಂದು ಸಾವಿರದ ಒಂಬೈನೂರ ಮೂವತ್ತು ಕೋಟಿ ರೂಪಾಯಿಯಾಗಿದೆ. ಸ್ನೇಹಿತರೆ, ಇನ್ನು ಆಶ್ಚರ್ಯವೆಂದರೆ ಒಂದು ಟ್ರೋಫಿ ಗೆಲ್ಲದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐಪಿಎಲ್ನ ಗರಿಷ್ಠ ಬ್ರ್ಯಾಂಡ್ ಮೌಲ್ಯ ಹೊಂದಿರುವ ತಂಡಗಳ ಪಟ್ಟಿಯಲ್ಲಿ ಎರಡನೇ ಸ್ಥಾನ ಪಡೆದುಕೊಂಡಿದೆ. ಆರ್ಸಿಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡ ಹದಿನಾರು ಪಾಯಿಂಟ್ ನಾಲ್ಕು ಬೆಳವಣಿಗೆಯೊಂದಿಗೆ ಒಂದು ಸಾವಿರದ ಎಂಟುನೂರ ತೊಂಬತ್ತಾರು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ champion Kolkata Knight Riders brand ಮೌಲ್ಯದಲ್ಲಿ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಮೂವತ್ತರಷ್ಟು ಏರಿಕೆಯನ್ನ ಕಂಡಿದೆ. ಕೆಕೆಆರ್ ತಂಡವು ಎರಡ್ನೂರ ಹದಿನಾರು ಮಿಲಿಯನ್ ಡಾಲರ್ ಅಂದರೆ ಒಂದು ಸಾವಿರದ ಎಂಟುನೂರ ಐದು ಕೋಟಿ ರೂಪಾಯಿಯೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಸ್ನೇಹಿತರೆ, ಇನ್ನು ಕೊನೆ ಸ್ಥಾನ ಪಡೆದಿರುವ ಮುಂಬೈ ಇಂಡಿಯನ್ಸ್ ಶೇಕಡ ಏಳರಷ್ಟು ಬೆಳವಣಿಗೆಯಿಂದ ಎರಡ್ನೂರ ನಾಲ್ಕು ಮಿಲಿಯನ್ ಡಾಲರ್ ಅಂದರೆ ಒಂದು ಸಾವಿರದ ಏಳ್ನೂರ ನಾಲ್ಕು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ. ರಾಜಸ್ಥಾನ್ ರಾಯಲ್ಸ್ ಕೂಡ ನೂರ ಮೂವತ್ತ್ಮೂರು ಮಿಲಿಯನ್ ಡಾಲರ್ ಅಂದರೆ ಒಂದು ಸಾವಿರದ ಒಂದೂರ ಹನ್ನೊಂದು ಕೋಟಿ ಬ್ರ್ಯಾಂಡ್ ಮೌಲ್ಯದೊಂದಿಗೆ ಐದನೇ ಸ್ಥಾನದಲ್ಲಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರನ್ನರ್ ಅಪ್ ಸನ್ರೈಸರ್ಸ್ ಹೈದರಾಬಾದ್ ಕೂಡ ಕೇವಲ ಶೇಕಡ ಮೂರರಷ್ಟು ಬೆಳವಣಿಗೆಯೊಂದಿಗೆ ನೂರ ಮೂವತ್ತೆರಡು ಮಿಲಿಯನ್ ಅಂದರೆ ಒಂದು ಸಾವಿರದ ಒಂದೂರ ಮೂರು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಅಂದರೆ ಒಂದು ಸಾವಿರದ ತೊಂಬತ್ನಾಲ್ಕು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದ್ದು ಏಳನೇ ಸ್ಥಾನದಲ್ಲಿದೆ. ಸ್ನೇಹಿತರೆ, ಚೊಚ್ಚಲ ಟೂರ್ನಿಯಲ್ಲಿ ಚಾಂಪಿಯನ್ ಆಗಿ ನಂತರದ ಸೀಸನ್ನಲ್ಲಿ ರನ್ನರ್ ಅಪ್ ಆಗಿದ್ದ ಗುಜರಾತ್ ಟೈಟನ್ಸ್ ಕೂಡ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಅಂದರೆ ಒಂದು ಸಾವಿರದ ತೊಂಬತ್ನಾಲ್ಕು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದ್ದರೆ, ಪಂಜಾಬ್ ಕಿಂಗ್ಸ್ ನೂರ ಒಂದು ಮಿಲಿಯನ್ ಅಂದರೆ ಎಂಟುನೂರ ನಲವತ್ನಾಲ್ಕು ಕೋಟಿಯೊಂದಿಗೆ ಒಂಬತ್ತನೇ ಸ್ಥಾನದಲ್ಲಿದೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ಕೊನೆಯ ಸ್ಥಾನದಲ್ಲಿ ತೊಂಬತ್ತೊಂದು ಮಿಲಿಯನ್ ಡಾಲರ್ ಅಂದರೆ ಏಳ್ನೂರ ಅರವತ್ತು ಕೋಟಿ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ ಅಭಿಮಾನಿಯಾಗಿದ್ದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು I P ಎಲ್ನಲ್ಲಿ ನಿಮ್ಮ ಫೇವ್ರೇಟ್ ತಂಡ ಯಾವುದು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.